ಜೈ ಶ್ರೀರಾಮ್ ಎಲ್ಲರಿಗೂ. ನಾವೊಂದು ವ್ಲಾಗ್ ಕಂಟಿನ್ಯೂ ಏನು ಸ್ಟಾರ್ಟ್ ಮಾಡಿದ್ರಲ್ಲ, ಅದನ್ನು ಎಂಡ್ ಮಾಡಕತ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮೊಂದು ದೊಡ್ಡ ತಪ್ಪು. ಯಾಕಪ್ಪ ಅಂತಂದ್ರೆ ನಾನು ಅಷ್ಟೆಲ್ಲ ಈಸಿಯಾಗಿ ಬಿಟ್ಕೊಡೋದಲ್ಲ, ಅಷ್ಟೆಲ್ಲ ಎಫರ್ಟಾಗಿ ಸ್ಟಾರ್ಟ್ ಮಾಡಿದ್ರೆ ಅದು ಈಸಿಯಾಗಿ ಬಿಟ್ಕೊಡೋಕೆ ಸಾಧ್ಯ ರೀ. ಸೊ ಇಲ್ಲಿ ತನಕ ನಾನು ಯಾಕೆ ಸ್ಟಾಪ್ ಮಾಡೀನಪ್ಪ ಅಂತಂದ್ರೆ ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂ, ಅಂದ್ರೆ ಆರೋಗ್ಯಕ್ಕೆ ಸ್ವಲ್ಪ ಕುಂಠಿತಗೊಂಡಿತ್ತು, ಅದೇ ಕಾರಣಕ್ಕಾಗಿ. ಅದೇ ರೀತಿ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್, ಸ್ವಲ್ಪ ಫೈನಾನ್ಸಿಯಲ್ ದುಡ್ಡಿನ ಕೊರತೆ, ಅದೇ ಕಾರಣಕ್ಕೆ ಸ್ಟಾಪ್ ಮಾಡೀನಿ ರೀ. ಸೊ ಬ್ಯಾಕ್ಗ್ರೌಂಡ್ ನೋಡೋಕತ್ತಿರಲ್ಲ, ಮನೆ ಕಟ್ಟೋನು ಸ್ಟಾರ್ಟ್ ಆಗಿತ್ತು, ಒಂದು ಸ್ವಲ್ಪ ಕೆಲಸ ಇರೋ ಕಾರಣಕ್ಕಾಗಿ ಡ್ರಾಪ್ ಮಾಡೀನಿ. ಸೊ ಇನ್ನಿದಿರಲ್ಲ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡು ನಿಮಗೆ ಸ್ಟಾರ್ಟ್ ಮಾಡೇ ಮಾಡ್ತೇನೆ. ಸೊ ಅದೇ ರೀತಿ ನಾ ಮುಖ್ಯವಾಗಿ ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ ನನಗಿಂತ ದೊಡ್ಡವರು, ಸಣ್ಣವರು, ಹಿರಿಯರು, ಕಿರಿಯರು ಎಲ್ಲರೂ ಇರ್ತಾರೆ. ಅವ್ರ ಮೈಂಡ್ಸೆಟ್ ಏನಾಗಿರ್ತೈತಪ್ಪ ಅಂತಂದ್ರೆ ಈಗ ಅನ್ಕೊಂಡಿರ್ತಾರೆ, ಏನು ಬಿಡಪ್ಪ ಇವೇನು ಸ್ಟಾರ್ಟ್ ಮಾಡ್ಯಾನ, ಏನು ಮಾಡಿಬಿಡ್ತಾನ, ನಿನ್ನ ಕೈಲಿ ಆಗೋದಿಲ್ಲ, ಹಂಗೆ ಹಿಂಗೆ ವಿಚಾರ ಇಟ್ಟಿರ್ತಾರೆ. ಸೊ ಅಣ್ಣ, ತಮ್ಮ, ಅಕ್ಕ, ತಂಗಿ, ನಿಮ್ಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸಮುದ್ರ ಒಂದು ಎರಡು ಅಲೆ ಹಿಂದೆ ಹೋಗೈತಂದ್ರೆ ಅದು ವಾಪಸ್ ಹೊಂಟೋಯ್ತದ ಅಂತ ಅರ್ಥ ಅಲ್ಲ. ಅದು ದೊಡ್ಡ ಅಲೆನೂ ತೊಗೊಂಬರೋದು, ದೊಡ್ಡ ಸುನಾಮಿನೂ ತೊಗೊಂಬರ್ಬೋದು ಅನ್ನೋ ಒಂದು ಹೋಪ್ನ ತಿಳ್ಕೊಂಡಿರ್ಬೇಕಾಗ್ತದೆ. ಸೊ ಅದೇ ರೀತಿ ನಾ ಏನು ಹಿಂದಕ್ಕೆ ಬಂದೇನಂದ್ರೆ ಹಂಗೆ ವಾಪಸ್ಸಾಗಿ ಸರಳ ಸಾಮಾನ್ಯವಾಗಿ ಹೋಗವಲ್ಲ ಹಂಗೆ ತಿಳ್ಕೊಂಡಿದ್ರೆ ನಿಮ್ಮ ದೊಡ್ಡ ತಪ್ಪ.
ए, इज्जत का सवाल है, झुकूंगा नहीं।
ಸೊ ಸ್ಟಾಪ್ ಹೆಂಗೆ ಮಾಡಿದೆ ಅನ್ನೋ ಒಂದು ಕಾರಣಕ್ಕೆ ಅದ್ರ ರೀಸನ್ ಹೇಳಿದಾಯ್ತು. ಸೊ ಇವಾಗ ನಾವೊಂದು ಗ್ಯಾಜೆಟ್ನ ಸ್ವಲ್ಪ ಸ್ವಲ್ಪ ತೊಗೊಂಡೇನಿ, ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಆ ಕಡೆ ಈಗ ಸ್ವಲ್ಪ ರೊಕ್ಕ ಅಡ್ಜಸ್ಟ್ ಮಾಡಿ ಕೆಲ್ಸಕ್ಕೆ ಹೋಗಿ ಏನೋ ಮಾಡಿ ಸ್ವಲ್ಪ ಗ್ಯಾಜೆಟ್ಸ್ಗಳು ತೊಗೊಂಡೆ, ನನಗೆ ಬೇಕಾಗಿದ್ದು ನನಗೆ ಯೂಸ್ ಆಗೋ ಅವೇನಂತ ನೋಡ್ಕೊಂಡು ಹೋಗ್ತು ಬರ್ರಿ. ಸೊ ಇವಾಗಿನ ಬಾಕ್ಸ್ ನೋಡಕತ್ತಾರಲ್ಲ, ವೇಗ ವೇಗ ಅನ್ನೋ ಒಂದು ಹೆಲ್ಮೆಟ್. ಹೆಲ್ಮೆಟ್ ಯಾಕಪ್ಪ ಅಂತಂದ್ರೆ ಅದನ್ನೇ ಹೇಳ್ತೇನೆ ರೀ. ಸೊ ನಾನು ಮೊದಲಿಗೆ ತೊಗೊಂಡಿದ್ದು ನಾರ್ಮಲ್ ಆಗಿ ನಾನು ಯೂಸ್ ಮಾಡೋ ಒಂದು ಸ್ಟಿಕ್ ಯಾವುದಪ್ಪ ಅಂತಂದ್ರೆ ಇದು. ನಾವು ಮೊದಲಿಗೆ ಮೊದಲಿನಿಂದ ಸ್ಟಾರ್ಟ್ ಮಾಡೋದು ಸುಮಾರು ಎರಡು ನೂರ ಐವತ್ತು ರೂಪಾಯಿದೇನು ಅವಾಗ ಚೀಪ್ ಕೊಟ್ಟು ಆ ಪಪ್ಪ ಮಮ್ಮಿ ಕಡೆ ರೊಕ್ಕ ಇಸ್ಕೊಂಡು ಅವಾಗಿಂದ ತೊಗೊಂಡೇನಿ ರೀ. ಸೊ ಅದು ಸಿಕ್ಕಾಪಟ್ಟೆ ದಿನ ಹೆಲ್ಪ್ ಆಯಿತು. ಬಟ್ ಇವಾಗ ನನ್ನ ಹತ್ರ ಆ ಕಡೆ ಈ ಕಡೆ ಹೊರಗಡೆ ಹೋದಾಗೆಲ್ಲ ಯೂಸ್ ಆಗೋದು ಸ್ವಲ್ಪ ಶಾರ್ಟ್ ಆಗ್ಲತ್ತೈತಿ. ವೈಡ್ ಆ್ಯಂಗಲ್ ಕ್ಯಾಮ್ರಾ ಎಲ್ಲ, ವೈಡ್ ಆ್ಯಂಗಲ್ ಮೊಬೈಲ್ ಎಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಸ್ಟಾಪ್ ಮಾಡಿ. ಅದರ ಸಲುವಾಗಿ ನಾನು ಎಕ್ಸ್ಚೇಂಜ್ ಮಾಡಿ ಒಂದು ಎರಡು ಸಾವಿರದ ಒಂದು ನೂರ ಹನ್ನೆರಡು ರುಪೀಸ್, ಏ ಇಲ್ಲ ಎರಡು ಸಾವಿರದ ಎರಡು ನೂರ ಹನ್ನೆರಡು ರುಪೀಸ್ದ ಒಂದಿದು ಲಾಂಗ್ ಸೆಲ್ಫಿ ಸ್ಟಿಕ್ ತೊಗೊಂಡೇನಿ. ಸುಮಾರು ಇದ್ರ ಪ್ರೈಸ್ ಎರಡು ಸಾವಿರದ ಎರಡು ನೂರ ಹನ್ನೆರಡು ರೂಪಾಯಿ ಇದನ್ನು ತೊಗೊಂಡೇನಿ. ಅದಾದ ನಂತರ ಒಂದು ನಾರ್ಮಲ್ ಮೈಕ್, ಅಂದರೆ ಇದು ಹೆಲ್ಮೆಟ್ ಮೌಂಟು ಆಮೇಲೆ ಮೈಕ್. ಯಾಕಪ್ಪ ಅಂತಂದ್ರೆ ನನ್ನ ಚಿಕ್ಕಂದಿನಿಂದ ಒಂದು ಡ್ರೀಮು ಬೈಕ್ ರೈಡಿಂಗ್ ಆಗಬೇಕು, ರೈಡರ್ ಆಗಬೇಕು ಅನ್ನೋ ಒಂದು ಡ್ರೀಮ. ಸೊ ಅದನ್ನು ಸ್ವಲ್ಪ ಇದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಯಾಕೆ ಬೇಡ, ನಾನು ಒಂದು ಡ್ರೀಮ್ ಐತೆ ಅನ್ಬೇಕಂದ್ರೆ ಅಚೀವ್ ಮಾಡೇ ಮಾಡಬೇಕು, ಅದನ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇದು ಹೆಲ್ಮೆಟ್ ಮೌಂಟ, ಅದೇ ರೀತಿ ಇದೊಂದು ಟ್ರ್ಯಾಪೋಡ ಮೊಬೈಲ್ಕ, ಸೊ ಅದೇ ರೀತಿ ಇದೊಂದು ಮೈಕ, ಇವೆಲ್ಲ ಸೇರಿಸಿ ಒಂದು ಸುಮಾರು ಒಂದು ಐದುನೂರ ಐವತ್ತು ರುಪೀಸ್ ಏನೋ ಆಗಿತ್ತು. ಅದಾದ ನಂತರ ತೋರಿಸ್ತೇನೆ ನಿಮ್ಗೆ ಇವಾಗ ಈಗಾಗಲೇ. ಸೊ ಇನ್ನೊಂದು ಬ್ಲೂಟೂತ್ ಬ್ಲೂಟೂತ್ ಮೈಕ್ ತಗೊಳ್ಳೋ ಅಥವಾ ಈ ಒಂದು ವೈರ್ಲೆಸ್ ಅಂದರೆ ಇವಾಗ ಕೊಟ್ಟೇನಲ್ಲ, ಈ ಯೂಸ್ ಮಾಡಕತ್ತಲ್ಲ, ಇದನ್ನ ನನಗೆ ಗಣೇಶನ ಕೊಟ್ಟಿದ್ರು. ಗಣೇಶನ ಚೋಪ್ಲಿ ಅವರು ಅವರು ತುಂಬ ನಂಗೆ ಸಪೋರ್ಟ್ ಮಾಡಿದ್ರು, ಎಷ್ಟೋ ದಿನಗಳಿಂದ ಮೈಕ್ ಕೊಟ್ಟರು, thank you ಅಣ್ಣ. ಸೊ ಅವರು ಒಂದು ಕಾಂಟೆಂಟ್ ಮಾಡ್ತಾರೆ, ಯಾವ ರೀತಿ ಅವ್ರೊಂದು ಕಂಟೆಂಟ್ ಐತಿಲ್ಲ ಅದನ್ನು ಅವ್ರ ಕಡೆ ಪರ್ಮಿಷನ್ ತೊಗೊಂಡು ಅವ್ರು ಹಾಕಂದ್ರೆ ಒಂದು ಕ್ಲಿಪ್ ಹಾಕಿ ನಿಮಗೆ ತೋರಿಸ್ತಾನೆ. ಇವಾಗ ನಾ ಯಾವಾಗ ಸ್ಟಾರ್ಟ್ ಮಾಡ್ತೇನಪ್ಪ ಅಂತಂದ್ರೆ ವ್ಲಾಗ್ನ ನನಗೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಡೇಟ್ನ ಫಿಕ್ಸ್ ಮಾಡ್ಕೊಂಡಿಲ್ಲ. ಯಾವಾಗ ಸ್ಟಾರ್ಟ್ ಮಾಡ್ತೀನಲ್ಲ, ಈ ಒಂದು ವೀಡಿಯೋನ ಯಾವತ್ತು ಪೋಸ್ಟ್ ಮಾಡಿರ್ತಾರಲ್ಲ ಅದರ ಒಂದು ಎರಡು ದಿನದಿಂದ ಮೂರು ದಿನಗಳ ಒಳಗಡೆನೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಒಂದು ಎರಡು ಮೂರು ದಿನದ ನಂತರ ಟೆಂಪಲ್ ವ್ಲಾಗು, ಅದೇ ರೀತಿ ಅದಾದ ನಂತರ ಡೈಲಿ ಡೈಲಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಿರ್ತೀನಿ. ಸೊ ಮೊಬೈಲನ್ನು ತೊಗೋಬೇಕನ್ನತ್ತೀನಿ. ಯಾರೆಲ್ಲ ಯೂಸ್ ಮಾಡಿರ್ತೀರಿ ಮೊಬೈಲೆಲ್ಲ, ಯಾವುದೊಂದು ಬೆಟ್ರ್ ಅಂತ ನಿಮ್ಗೆ ಅನಿಸ್ಬೋದಲ್ಲ, ಅದನ್ನು ಸ್ವಲ್ಪ ಹೇಳ್ರಿ. ಆ್ಯಂಡ್ರಾಯ್ಡ್ ಆಗಿರ್ಬೋದು, ಯಾವುದೋ ಆ್ಯಪಲ್ ಆಗಿರ್ಬೋದು, ಯಾವುದು ಹೇಳ್ರಿ. ನನ್ನ ಬಜೆಟ್ ಒಳಗೆ ನಾನು ನೋಡ್ಕೊಂಡು ತೊಗೋತೀನಿ. ಸೊ thank you ನಿಮ್ಮ ಸಪೋರ್ಟಿಗಾಗಿ. ಇದೇ ರೀತಿ ಸಪೋರ್ಟ್ ಮಾಡಿರಿ, ಆದಷ್ಟು ಮಟ್ಟಿಗೆ ಜಾಸ್ತಿ ಶೇರ್ ಮಾಡಿರಿ. ಮುಂದಿನ ಕಂಟೆಂಟ್ ಸಿಗ್ತೀನಿ. ಯಾವ ಒಂದು ಟೆಂಪಲ್ ಮುಂದಿನ ಬರ್ಬೋದು ಅಂತ ಕಮೆಂಟ್ ಮಾಡಿರಿ. ಸೊ ಅದೇ ರೀತಿ ಈ ವಿಡಿಯೋ ಯಾವ ಥರ ಐತಲ್ಲ ತಪ್ಪದೆ ಕಮೆಂಟ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮುಂದಿನ ವಾರ ಸಿಗೋಣ, ಅಲ್ಲಿ ತನಕ ಜೈ ಶ್ರೀರಾಮ್.